ಶಾಲೆಯಲ್ಲಿ ಕಲಿಯುತ್ತಿದ್ದಂತಹ ಚೋಟಾ ಚೋಟಾ ಬೇಟಿಗಳನ್ನ ಭೇಟಿಯಾಗ್ತಾರೆ, ಬೇಟೆಯಾಡ್ತಾರೆ, ಭೇಟಿಯಾಗ್ತಾರೆ, ಬೇಟೆಯಾಡ್ತಾರೆ. ಶಾಕಿ ಟಾಕಿಯ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇದುವರೆಗೂ ಯಾರು ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಭಾಗ ಒಂದರಲ್ಲಿ ಅಜ್ಮೀರಲ್ಲಿ ನಡೆದ ಒಂದು ಎಂಟೈರ್ ಘಟನೆಯ ಮೇಲ್ನೋಟ ನಿಮಗೆ ಗೊತ್ತಾಗಿರುತ್ತೆ. ಸೊ ಭಾಗ ಒಂದು ಯಾರೆಲ್ಲ ನೋಡಲಿಲ್ಲ, ದಯವಿಟ್ಟು ಭಾಗ ಒಂದನ್ನು ನೋಡಿ. ಮೇಲಿರುವ ಲಿಂಕನ್ನು ಕ್ಲಿಕ್ ಮಾಡಿ ಭಾಗ ಒಂದು ನೋಡಿ, ಆಮೇಲೆ ಈ ವಿಡಿಯೋ ನೋಡಿ. ಆವಾಗ ನಿಮಗೆ ಈ ಘಟನೆಯ ಸಂಕ್ಷಿಪ್ತವಾದ ಮಾಹಿತಿ ಅನ್ನೋದು ಸಿಗುತ್ತೆ. ಇಷ್ಟೊಂದು ಘಟನೆಗಳು ನಡೆದ ನಂತರ ಇದನ್ನು ಇನ್ನೂ ಕೀಳು ಮಟ್ಟಕ್ಕೆ ತೆಗೆದುಕೊಂಡು ಹೋದವರು ಟ್ಯಾಬ್ಲಾಯ್ಡ್ಸ್ಗಳು. ಟ್ಯಾಬ್ಲಾಯ್ಡ್ಸ್ಗಳೆಂದರೆ ಬೇರೆ ಯಾರೂ ಅಲ್ಲ, ಸಾಮಾನ್ಯವಾಗಿ ಆ ದೊಡ್ಡ ಪತ್ರಿಕೆಗಳಿಗಿಂತ ಗಾತ್ರದಲ್ಲಿ ಸಣ್ಣದು, ಆದರೆ ಹೆಚ್ಚಾಗಿ ಗಾಸಿಪ್ ಸುದ್ದಿಗಳ ಮೇಲೆ ಮಾತ್ರ ಗಮನ ಹರಿಸುವಂತಹ ಒಂದು ಪತ್ರಿಕೆ, ಸಣ್ಣ ಪತ್ರಿಕೆ. ಈ ಪತ್ರಿಕೆ ಅವರಿಗೆ ವಿಕ್ಟಿಮ್ಸ್ಗಳ ಲೀಕ್ ಆದ ಫೋಟೋ ಸಿಕ್ಕಿದಾಗ ಅದನ್ನು ಮುಂದೆ ಇಟ್ಟು ಅವರವರ ಕುಟುಂಬಗಳಿಗೆ ತೋರಿಸಿ ಹಣದ ಬೇಡಿಕೆ ಇಟ್ಟು, ನೀವು ಹಣ ಕೊಟ್ಟಿಲ್ಲ ಅಂದರೆ ಈ ಫೋಟೋಸ್ಗಳು ನಮ್ಮ ವಾರ್ತಾಪತ್ರಿಕೆಯಲ್ಲಿ ಪ್ರಿಂಟ್ ಆಗ್ತವೆ ಎಂದು ಬೆದರಿಕೆ ಒಡ್ಡುತ್ತಾರೆ. ಇವಾಗ ನೂರಕ್ಕೂ ಹೆಚ್ಚು ಕುಟುಂಬಗಳು ಈ ಬೆದರಿಕೆಯ ಸರಮಾಲೆಯಲ್ಲಿ ಸಣ್ಣ ಸಣ್ಣ ಕಪ್ಪು ಮಣಿಗಳಾಗುತ್ತಾರೆ. ಈ ಸಣ್ಣ ಪುಟ್ಟ ವಾರ್ತಾಪತ್ರಿಕೆಗಳು ಆಲ್ರೆಡಿ ಲೀಕ್ ಆಗಿದ್ದ ಫೋಟೋಗಳನ್ನು ಇನ್ನೂ ಎಲ್ಲೆಡೆ ಹರಡುತ್ತವೆ. ಎಲ್ಲಿಯೂ ಹರಡಲೇಬಾರದ ಫೋಟೋಸ್ಗಳು ಎಲ್ಲೆಡೆ ಹರಡಿದಾಗ ಹಾರಾಡಬೇಕಿದ್ದ, ಸ್ವತಂತ್ರವಾಗಿ ಹಾರಾಡಬೇಕಿದ್ದ ಕೆಲವು ಪಕ್ಷಿಗಳು ಇದರ ವಿರುದ್ಧ ಹೋರಾಡಲಾಗದೆ ಜೀವ ಬಿಟ್ಟವು. ಒಬ್ಬಳಾದ ಮೇಲೆ ಒಬ್ಬಳಂತೆ ಆರು ಮಂದಿ ಈ ಸಮಯದಲ್ಲಿ ತಮ್ಮ ಪ್ರಾಣ ಕಳೆದುಕೊಂಡಿದ್ದರು, ಅಂದರೆ ಸೂಸೈಡ್ ಮಾಡಿಕೊಂಡಿದ್ದರು. ಆದರೆ ಪೊಲೀಸ್ಗಳು ಈ ಸಾವುಗಳ ಬಗ್ಗೆ ಯಾವುದೇ ತನಿಖೆ ನಡೆಸಲಿಲ್ಲ. ಸಾಮಾಜಿಕ ಕಳಂಕದಿಂದಾಗಿ ಕೆಲ ಸಾಕ್ಷಿಗಳು ವಿಕ್ಟಿಮ್ಸ್ಗಳ ವಿರುದ್ಧವಾಗಿ ನಿಲ್ಲುತ್ತೆ ಹಾಗೂ ಕೆಲವು ಸಾಕ್ಷಿಗಳನ್ನು ಆ ಸಮಯದಲ್ಲಿ ನಾಶ ಮಾಡಲಾಗುತ್ತೆ. ಅಪರಾಧಕ್ಕೊಳಗಾದ ಕೆಲ ಮಹಿಳೆಯರು ಪೊಲೀಸ್ ಸ್ಟೇಷನ್ ಹತ್ತಿದರೂ ಏನೂ ಉಪಯೋಗವಿಲ್ಲದೆ ತಿರುಗಿ ಬಂದರು. ನ್ಯಾಯಕ್ಕಾಗಿ ಹೋದ ಆ ವಿಕ್ಟಿಮ್ಸ್ಗಳ ಬಳಿ ಈ ವಿಷಯವನ್ನು ಆದಷ್ಟು ಮುಚ್ಚಿಡಿ ಎನ್ನಲಾಯಿತು. ಆ ಸಮಯದಲ್ಲಿ ವಿಕ್ಟಿಮ್ಸ್ಗಳ ಪರ ನಿಂತು ಬಾಯಿ ಬಿಚ್ಚಿ ಮಾತನಾಡಬೇಕಿದ್ದ ಪೊಲೀಸರು ಬಾಯಿ ಮುಚ್ಚಿದರು, ಬಾಯಿ ಮುಚ್ಚಿಸಿದರು. ಹೇಗೋ ಅಂತಿಮವಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೈನಿಕ್ ನವಜ್ಯೋತಿ ಎಂಬ ಸ್ಥಳೀಯ ಒಂದು ವಾರ್ತಾಪತ್ರಿಕೆಯು ಈ ಲೈಂಗಿಕ ಹಗರಣದ ಬಗ್ಗೆ ಒಂದು ಲೇಖನ ಬರೆದು ಸಮಾಜದ ಮುಂದೆ ತೆರೆದಿಡುತ್ತೆ. ಅಲ್ಲಿ ನಡೆದ ಎಲ್ಲ ಕೃತ್ಯಗಳ ಬಗ್ಗೆಯೂ, ಇನ್ನೂರೈವತ್ತಕ್ಕೂ ಹೆಚ್ಚು ಲೈಂಗಿಕ ಹಗರಣದ ಬಗ್ಗೆಯೂ, ಲೀಕ್ ಆದ ಫೋಟೋಸ್ಗಳ ಬಗ್ಗೆಯೂ, ಅಪರಾಧಿಗಳು ತೆಗೆದ ಕೆಲವು ಫೋಟೋಗಳನ್ನೊಳಗೊಂಡ ಒಂದು ಲೇಖನವನ್ನು ಯುವ ಪತ್ರಕರ್ತ ಸಂತೋಷ್ ಗುಪ್ತಾ ಅವರು ಬರೆದು ಏಪ್ರಿಲ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಪ್ರಕಟಿಸುತ್ತಾರೆ. ಆದರೆ ಯಾರೆಲ್ಲ ಈ ಘಟನೆಯ ಬಗ್ಗೆ ಸತ್ಯಾಸತ್ಯತೆಯನ್ನು ಜನರ ಮುಂದೆ ತೆರೆದಿಡಲು ಪ್ರಯತ್ನಿಸುತ್ತಾರೋ ಅವರೆಲ್ಲರೂ ಬೆದರಿಕೆಗಳನ್ನು ಎದುರಿಸಬೇಕಾಗುತ್ತೆ. ಲೆಹ್ರೋನ್ ಕಿ ಬರ್ಖಾ ಎಂಬ ಸ್ಥಳೀಯ ಪತ್ರಿಕೆಯ ಚೀಫ್ ಎಡಿಟರ್ ಹಾಗೂ ಅಜ್ಮೀರ್ ಕೇಸ್ನ ಬಗ್ಗೆ ವ್ಯಾಪಕವಾಗಿ ಬರೆಯುತ್ತಿದ್ದ ಮದನ್ ಸಿಂಗ್ ಎಂಬುವವರನ್ನು ಒಂದು ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಕೊಲ್ಲಲಾಗುತ್ತೆ. ಅವತ್ತು ಸೆಪ್ಟೆಂಬರ್ ನಾಲ್ಕು ಒಂದು ವ್ಯಾನ್ನಲ್ಲಿ ಬಂದ ಇಬ್ಬರು ಮದನ್ ಅವರ ಕಾರನ್ನು ತಡೆದು ನಿಲ್ಲಿಸಿ ಏಕಾಏಕಿ ಗುಂಡು ಹಾರಿಸುತ್ತಾರೆ. ಈ ಸಮಯದಲ್ಲಿ ಸೊಂಟಕ್ಕೆ ಗಾಯಗೊಂಡ ಮದನ್ ಸಿಂಗ್ ಅವರು ತನ್ನನ್ನು ತಾನು ರಕ್ಷಿಸುವ ಸಲುವಾಗಿ ಹೇಗೋ ಅಲ್ಲಿಂದ ಚರಂಡಿಗೆ ಹಾರಿ ಪಾರಾಗುತ್ತಾರೆ.
ಅಲ್ಲಿಂದ ಒಂದು ಆಸ್ಪತ್ರೆಗೆ ದಾಖಲಾದ ಅವರು ಪೊಲೀಸರ ಬಳಿ ನನ್ನ ಮೇಲೆ ದಾಳಿ ನಡೆಸಲು ಬಂದವರು ಮಾಜಿ Congress M L A doctor Rajkumar Jaipal ಹಾಗೂ ಸವಾಯ್ ಸಿಂಗ್ ಎಂಬ ಒಬ್ಬ ಲೋಕಲ್ ಮಾಫಿಯಾ ಲೀಡರ್ ಎಂದು ಗುರುತಿಸುತ್ತಾರೆ. ಆದರೆ ಮದನ್ ಅವರ ಹೇಳಿಕೆಯನ್ನು ಪೊಲೀಸರು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಅಂತಿಮವಾಗಿ ಆ ಆಸ್ಪತ್ರೆಯಲ್ಲಿ ಐದರಿಂದ ಆರು ಮಂದಿಯ ತಂಡ ಅವರ ಮೇಲೆ ಇನ್ನೊಮ್ಮೆ ದಾಳಿ ಮಾಡಿ ಸಾಯಿಸುತ್ತಾರೆ. ಮದನ್ ಸಿಂಗ್ ಅವರು ಜೀವ ಇರುವಾಗ ಕೊಟ್ಟ ಹೇಳಿಕೆಯನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳದ ಪೊಲೀಸರು ಅವರು ಸತ್ತ ಮೇಲೆ ರಾಜ್ಕುಮಾರ್ ಜೈಪಾಲ್ ಹಾಗೂ ಸವಾಯ್ ಸಿಂಗ್ ಮೇಲೆ ಕೊಲೆ ಪ್ರಕರಣವನ್ನು ದಾಖಲಿಸುತ್ತಾರೆ. ಆದರೆ ಈ ಎಲ್ಲ ಆರೋಪಿಗಳ ಮೇಲೆ ಇರುವ ಆರೋಪಗಳನ್ನು ಕೋರ್ಟ್ ಖುಲಾಸೆಗೊಳಿಸುತ್ತೆ. ವರ್ಷಗಳ ನಂತರ ಮದನ್ ಸಿಂಗ್ ಅವರ ಇಬ್ಬರು ಮಕ್ಕಳು, ಗಂಡು ಮಕ್ಕಳು, ತಮ್ಮ ತಂದೆಯ ಸಾವಿನ ಪ್ರತೀಕಾರವಾಗಿ ಸವಾಯ್ ಸಿಂಗ್ ಅನ್ನು ಕೊಲೆ ಮಾಡುತ್ತಾರೆ. ಒಂದು ಕಡೆ ಕೆಲವು ಜನರು ಮದನ್ ಸಿಂಗ್ ಅನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದರು, ಯಾಕಂದ್ರೆ ಜೈಪಾಲ್ ಈ ಹಗರಣದಲ್ಲಿ ಒಳಗೊಂಡಿದ್ದಾನೆಂಬ ಸುದ್ದಿ ಹರಡಿದ್ದರಿಂದ. ಆದರೆ ಇನ್ನೊಂದು ಕಡೆ ಮದನ್ ಅವರ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ಕೇಳಿ ಬಂದಿದ್ದವು. ಏನಂದ್ರೆ, ಪೊಲೀಸ್ ರೆಕಾರ್ಡ್ಸ್ ಪ್ರಕಾರ ಮದನ್ ಸಿಂಗ್ ಅವರ ವಿರುದ್ಧ ಇಪ್ಪತ್ತು ಕ್ರಿಮಿನಲ್ ಕೇಸ್ ದಾಖಲಾಗಿತ್ತಂತೆ. ಇದಲ್ಲದೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಆರಂಭಿಸಿದ ಲೆಹರಾನ್ ಕಿ ಬರ್ಕಾ ಎಂಬ ಪತ್ರಿಕೆಯು ಬ್ಲ್ಯಾಕ್ ಮೇಲ್ ಮಾಡುವ ಮೂಲಕ ಹಣ ಸಂಪಾದಿಸುವ ಪತ್ರಿಕೆ ಎಂದು ಹೆಸರುವಾಸಿಯಾಗಿತ್ತಂತೆ. ಯಾವಾಗ ಈ ಲೈಂಗಿಕ ಹಗರಣಗಳು ಬೆಳಕಿಗೆ ಬರುತ್ತೋ ಆವಾಗ ಲೆಹರಾನ್ ಕಿ ಬರ್ಕಾವನ್ನು ದಿನಪತ್ರಿಕೆಯಾಗಿ ಪರಿವರ್ತಿಸಿದ ಮದನ್ ಸಿಂಗ್ ಹಣದ ಬೇಡಿಕೆ ಇಟ್ಟು ಅತ್ಯಾಚಾರಕ್ಕೊಳಗಾದವರ ಹೆತ್ತವರನ್ನು ಬ್ಲ್ಯಾಕ್ ಮೇಲ್ ಮಾಡಲು ಈ ಪತ್ರಿಕೆಯನ್ನು ಉಪಯೋಗಿಸುತ್ತಿದ್ದಾನಂತೆ. ಇವಾಗ ಭಾರತದಾದ್ಯಂತ ಸೆನ್ಸೇಷನಲ್ ನ್ಯೂಸ್ ಆಗುತ್ತೆ. ಅಲ್ಲಲ್ಲಿ ಪ್ರತಿಭಟನೆಗಳು ಶುರುವಾಗುತ್ತೆ. ಎಂದಿನಂತೆ ಕೋಮುದ್ವಿಗ್ನತೆ ಹೆಚ್ಚಾಗುತ್ತೆ. ಒಂದು ಧರ್ಮಕ್ಕೆ ಸೇರಿದ ಯಾರೋ ಗಳಿಂದಾಗಿ ಆ ಒಂದು ಧರ್ಮಕ್ಕೆ ಕೆಟ್ಟ ಹೆಸರು ಬರುತ್ತೆ. ಈಗ ಎಲ್ಲಾ ವಿಷಯಗಳು ತಲೆ ಎತ್ತಿ ನಿಂತಾಗ ಆವಾಗಿನ ರಾಜಸ್ಥಾನ್ ಸಿಎಂ ಭೈರೋನ್ ಸಿಂಗ್ ಶೇಖಾವತ್ ಅವರು ಅಪರಾಧಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಸೂಚಿಸುತ್ತಾರೆ. ಈ ಕೇಸನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಲು ತುಂಬಾ ಕಷ್ಟಕರವಾಗಿತ್ತು. ಯಾಕಂದ್ರೆ ಅಪರಾಧಕ್ಕೊಳಗಾದವರೆಲ್ಲ ಅಪರಾಧಿಗಳ ವಿರುದ್ಧ ಕೇಸ್ ಕೊಡಲು ಹಿಂಜರಿಯುತ್ತಿದ್ದರು. ಆದರೆ ಲೀಕ್ ಆದ ಫೋಟೋಸ್ಗಳು ಅಪರಾಧಿಗಳನ್ನು ಕಂಡುಹಿಡಿಯಲು ದಾರಿ ಮಾಡಿಕೊಟ್ಟಿದ್ದವು. ಆರಂಭದಲ್ಲಿ ಹದಿನೇಳು ಮಂದಿ ಹೇಗೋ ಕೇಸ್ ಕೊಡುತ್ತಾರೆ. ಆದರೆ ಅದರಲ್ಲಿ ಕೆಲವು ಮಂದಿ ಕೇಸನ್ನು ವಾಪಸ್ ಪಡೆಯುತ್ತಾರೆ. ಇನ್ನೂರೈವತ್ತಕ್ಕೂ ಹೆಚ್ಚು ಅತ್ಯಾಚಾರಕ್ಕೊಳಗಾದ ಯುವತಿಯರಲ್ಲಿ ಇವಾಗ ಕೇಸ್ ಕೊಟ್ಟವರು ಬರೀ ಹನ್ನೆರಡು ಯುವತಿಯರು ಮಾತ್ರ. ಪುರಾವೆಗಳ ಕೊರತೆಯಿಂದ ಪ್ರಕರಣವು ದುರ್ಬಲವಾಗುತ್ತೆ. ಎಲ್ಲ ಆಗಿ ಕೊನೆ ಗಳಿಗೆಯಲ್ಲಿ ಕೋರ್ಟಲ್ಲಿ ಕೇವಲ ಇಬ್ಬರು ಯುವತಿಯರು ಮಾತ್ರ ಹಾಜರಾಗಿರುತ್ತಾರೆ. ಪುಷ್ಪಾ ಧನ್ಯಾನಿ ಎಂಬಾಕೆ ಮಾತ್ರ ತನಗಾದ ಅನ್ಯಾಯದ ವಿರುದ್ಧ ಧೈರ್ಯವಾಗಿ ಧ್ವನಿ ಎತ್ತಿದವರು. ಯಾರು ಈ ಪುಷ್ಪಾ ಧನ್ವಾನಿ? ಸೋಫಿಯಾ ಸೆಕೆಂಡರಿ ಸ್ಕೂಲಲ್ಲಿ ಕಲಿತಿದ್ದ ಈ ಪುಷ್ಪಾಲಿಗೆ ರಾಜಕೀಯದಲ್ಲಿ ತುಂಬಾ ಆಸಕ್ತಿ ಇತ್ತು. ಹೀಗೆ ಒಂದು ದಿನ ಇದೇ ಪುಷ್ಪಾಲಿಗೆ ತನ್ನ ಮನೆಗೆ ಒಂದು ಗ್ಯಾಸ್ ಸಂಪರ್ಕದ ಅವಶ್ಯಕತೆ ಇತ್ತು. ತೊಂಬತ್ತರ ದಶಕದಲ್ಲಿ ಒಂದು ಮನೆಗೆ ಅಡುಗೆ ಅನಿಲದ ಸಂಪರ್ಕ ಬೇಕಿದ್ದರೆ ಎಂ ಎಲ್ ಎ ಎಂ ಪಿಗಳ ರೆಕಮೆಂಡೇಶನ್ ಬೇಕಿತ್ತು. ಈ ಕಾರಣದಿಂದಾಗಿ ತನ್ನ ಒಂದು ಗೆಳತಿಯ ಮೂಲಕ ಫಾರೂಕ್ ಚಿಸ್ತಿ ಹಾಗೂ ಇನ್ನು ಉಳಿದ ಅಪರಾಧಿಗಳನ್ನು ತಾನು ಅಪರಾಧಕ್ಕೊಳಗಾಗುವ ಮುನ್ನವೇ ಇವಳು ಭೇಟಿಯಾಗುತ್ತಾಳೆ. ಛೋಟಾ ಬೇಟಿ ಭೇಟಿಯಾಗುತ್ತಾಳೆ.
ಬೇಟೆಯಾಗುವ ಮುನ್ನವೇ. ಹೇಗೂ ರಾಜಕೀಯದಲ್ಲಿ ಆಸಕ್ತಿ ಇದ್ದ ಪುಷ್ಪಾಳಿಗೆ ಅನ್ವರ್ ಚಿಸ್ತಿ ಒಂದು ಅರ್ಜಿ ಕೊಟ್ಟು, ಇದನ್ನು ಭರ್ತಿ ಮಾಡು, ನಾನು ನಿನಗೆ ಕಾಂಗ್ರೆಸ್ನಲ್ಲಿ ಒಂದು ಸ್ಥಾನ ಕೊಡ್ತೇನೆಂದು ಭರವಸೆ ನೀಡುತ್ತಾನೆ. ಇಲ್ಲಿಂದ ಕರಾಳ ತಿರುವು ಪಡೆದುಕೊಳ್ಳುತ್ತೆ ಪುಷ್ಪಾಳ ಕನಸುಗಳು. ಒಂದು ದಿನ ನಫೀಸ್ ಹಾಗೂ ಫಾರೂಕ್ ಶಾಲೆಯಿಂದ ಮನೆಗೆ ಹೊರಟಿದ್ದ ಪುಷ್ಪಾಲನ್ನು ಮನೆಗೆ ಬಿಡುವುದಾಗಿ ನಂಬಿಸಿ ಅವಳನ್ನು ತಮ್ಮ ಕಾರಲ್ಲಿ ಕುಳ್ಳಿರಿಸಿ ಅವಳನ್ನು ಅವಳ ಮನೆಯ ಕಡೆ ಕರೆದುಕೊಂಡು ಹೋಗದೆ ತಮ್ಮ ಫಾರ್ಮ್ ಹೌಸ್ಗೆ ಕರೆದುಕೊಂಡು ಹೋಗುತ್ತಾರೆ. ಹಲ್ಲೆ ನಡೆಸಿದರು, ಅಶ್ಲೀಲವಾಗಿ ಫೋಟೋ ಕ್ಲಿಕ್ಕಿಸಿದರು, ಎಂದಿನಂತೆ ಬ್ಲ್ಯಾಕ್ ಮೇಲ್ ಮಾಡಿದರು. ಇವಾಗ ಪುಷ್ಪಾಳ ದೂರನ್ನು ಕೂಡ ಅಲ್ಲಿರುವ ಪೊಲೀಸರು ನಿರ್ಲಕ್ಷಿಸುತ್ತಾರೆ. ಈ ನಿಧಾನಗತಿಯ ತನಿಖೆಯ ನಡುವೆ ಸಂತೋಷ್ ಗುಪ್ತಾ ಅವರು ತಮ್ಮ ಪತ್ರಿಕೆಯಲ್ಲಿ ಲೀಕ್ ಆದ ವಿಕ್ಟಿಮ್ಸ್ಗಳ ಫೋಟೋಗಳನ್ನು, ಅಂದರೆ ಬ್ಲರ್ ಆದ ಫೋಟೋಗಳನ್ನು ಒಳಗೊಂಡ ಒಂದು ಲೇಖನವನ್ನು ಇನ್ನೊಮ್ಮೆ ಬಿಡುಗಡೆ ಮಾಡುತ್ತಾರೆ. ಇವಾಗ ಅಜ್ಮೀರ್ ಪಟ್ಟಣದಲ್ಲಿ ಮನುಷ್ಯತ್ವ ಇದ್ದವರೆಲ್ಲ ಆ ಫೋಟೋಗಳನ್ನು, ಅಂದರೆ ಕ್ರೂರ ಮೃಗಗಳ ನಡುವೆ ಸಿಲುಕಿ ಹಾಕಿಕೊಂಡಿರುವ ಹೆಣ್ಣು ಮಕ್ಕಳ ಫೋಟೋಗಳನ್ನು ನೋಡಿ ತುಂಬಾ ದುಃಖಿಸುತ್ತಾರೆ. ಈ ಹಗರಣಗಳು ಪತ್ರಿಕೆಗಳ ಮೂಲಕ ಬೆಳಕಿಗೆ ಬರುವ ಮೊದಲೇ, ಒಂದು ವರ್ಷ ಮೊದಲೇ ಅಲ್ಲಿನ ಸ್ಥಳೀಯ ಪೊಲೀಸರಿಗೆ ಇದರ ಬಗ್ಗೆ ಮಾಹಿತಿ ಇತ್ತು ಎಂದು ಕೂಡ ಇದೇ ಪತ್ರಿಕೆಯಲ್ಲಿ ಬಹಿರಂಗಪಡಿಸಲಾಗುತ್ತದೆ. ಫೋಟೋಗಳನ್ನು ಬಹಿರಂಗಪಡಿಸಲು ಕಷ್ಟಕರವಾಗಿದ್ದರೂ ಕೂಡ ಅಂತಿಮವಾಗಿ ಅಪರಾಧಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳನ್ನು ಒತ್ತಾಯಿಸಲಾಗುತ್ತದೆ. ಈ ವರದಿಗಳೆಲ್ಲವೂ ಭಾರೀ ಪ್ರತಿಭಟನೆಗೆ ಕಾರಣವಾಗುತ್ತೆ ಹಾಗೂ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರಲಾಗುತ್ತೆ. ಅಜ್ಮೀರ್ ನಗರದಾದ್ಯಂತ ಕೋಲಾಹಲ ಉಂಟು ಮಾಡುತ್ತೆ. ಯಾವಾಗ I G P Omendra Bharadwaj ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಕೇಸುಗಳು ವರದಿಯಾಗಿರುವಷ್ಟು ಸೀರಿಯಸ್ ಕೇಸುಗಳಲ್ಲ, ಯಾಕಂದ್ರೆ ಹೇಳಿಕೆ ಕೊಟ್ಟ ಮಹಿಳೆಯರು ಯಾರು ಕೂಡ ಲೈಂಗಿಕ ಶೋಷಣೆಗೆ ಒಳಗಾಗಿಲ್ಲ ಎಂದು ಹೇಳುವ ಮೂಲಕ ಆ ಮಹಿಳೆಯರು ಕೊಟ್ಟ ಹೇಳಿಕೆಯಲ್ಲಿ ತನಗೆ ಅನುಮಾನವಿದೆ ಎಂಬುದನ್ನು ವ್ಯಕ್ತಪಡಿಸುತ್ತಾರೆ. ಈ ಸಮಯದಲ್ಲಿ ಪ್ರತಿಭಟನಾಕಾರರ ರೋಷ ಮುಗಿಲು ಮುಟ್ಟುತ್ತೆ ಹಾಗೂ ಅಪರಾಧಿಗಳನ್ನು ಈ ತಕ್ಷಣವೇ ಬಂಧಿಸಬೇಕೆಂದು ಎಲ್ಲ ಪ್ರತಿಭಟನಾಕಾರರು ಬೇಡಿಕೆ ಇಡುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಸೆಪ್ಟೆಂಬರ್ ತಿಂಗಳಲ್ಲಿ ಹದಿನೆಂಟು ಅಪರಾಧಿಗಳ ಮೇಲೆ ಅಪಹರಣ ಹಾಗೂ ಲೈಂಗಿಕ ದೌರ್ಜನ್ಯದ ಆರೋಪವನ್ನು ಹೊರಿಸಲಾಗುತ್ತೆ. ನಂತರ ಅವರಲ್ಲಿ ಕೆಲವರನ್ನು ಜಾಮೀನಿನ ಮೇಲೆ ಹೊರಗಡೆ ಬಿಡಲಾಗುತ್ತೆ ಕೂಡ. ಆ ಸಮಯದಲ್ಲಿ ಸಲ್ಲಿಸಲಾದ ಮೊದಲ ಆರೋಪ ಪಟ್ಟಿಯಲ್ಲಿದ್ದ ಹದಿನೆಂಟು ಅಪರಾಧಿಗಳ ಸಂಖ್ಯೆ ಇವಾಗ ಹನ್ನೆರಡಕ್ಕೆ ಬಂದು ಇಳಿಯುತ್ತೆ. ಆಶ್ಚರ್ಯಕರವಾಗಿ ಈ ಹಗರಣದ ಪ್ರಮುಖ ಆರೋಪಿ ಫಾರೂಕ್ ಚಿಸ್ತಿ ಹೆಸರು ಆರೋಪ ಪಟ್ಟಿಯಲ್ಲಿರಲಿಲ್ಲ. ಯಾಕಂದ್ರೆ ಅವನ ವಕೀಲರು ಅವನ ಮಾನಸಿಕ ಸ್ಥಿತಿ ಅಸ್ಥಿರವಾಗಿದೆ ಎಂದು ನ್ಯಾಯಾಲಯದಲ್ಲಿ ಯಶಸ್ವಿಯಾಗಿ ವಾದಿಸಿದ್ದರು. ಹೇಗೆ ಮಂಗಳೂರು ಏರ್ಪೋರ್ಟಿಗೆ ಬಾಂಬ್ ತೆಗೆದುಕೊಂಡು ಬಂದ ಆರೋಪಿ ಆದಿತ್ಯರಾವನ್ನು ಮಾನಸಿಕ ಸ್ಥಿರ ಅಂದರೆ ಮೆಂಟಲಿ ಅನ್ಸ್ಟೇಬಲ್ ಅಂತ ಕನ್ಸಿಡರ್ ಮಾಡಲಾಗುತ್ತೋ ಅದೇ ರೀತಿ ಇಲ್ಲಿ ಕೂಡ ಕನ್ಸಿಡರ್ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಜ್ಮೀರ್ ಸೆಷನ್ ನ್ಯಾಯಾಲಯವು ಹನ್ನೆರಡು ಅಪರಾಧಿಗಳಲ್ಲಿ ಎಂಟು ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸುತ್ತೆ. ಆದರೆ ಎರಡ್ ಸಾವಿರದ ಒಂದರಲ್ಲಿ ಉಚ್ಚ ನ್ಯಾಯಾಲಯವು ಆ ಎಂಟು ಮಂದಿಯಲ್ಲಿ ನಾಲ್ಕು ಮಂದಿಯ ಮೇಲೆ ಇದ್ದ ಆರೋಪವನ್ನು ಖುಲಾಸೆಗೊಳಿಸುತ್ತೆ, ಕೆಲವು ಆರೋಪಗಳನ್ನು ತೆರವುಗೊಳಿಸುತ್ತೆ. ಆದರೆ ಇತರ ಅಪರಾಧಿಗಳ ಅಪರಾಧವನ್ನು ಎತ್ತಿ ಹಿಡಿಯುತ್ತೆ. ಆದಾಗ್ಯೂ ಒಂದು ವರ್ಷದ ನಂತರ ರಾಜಸ್ಥಾನ್ ಹೈಕೋರ್ಟ್ ಜೀವಾವಧಿ ಶಿಕ್ಷೆಯ ಅವಧಿಯನ್ನು ಈಗಾಗಲೇ ಅನುಭವಿಸಿದ ಅವಧಿಗೆ ಇಳಿಸುತ್ತೆ, ಅರ್ಥಾತ್ ಅವರನ್ನು ಬಿಡುಗಡೆ ಮಾಡಲಾಗುತ್ತೆ. ಎರಡು ಸಾವಿರದ ಏಳರಲ್ಲಿ ಅಜ್ಮೀರ್ನ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯವು ಫಾರೂಕ್ನನ್ನು ದೋಷಿ ಎಂದು ಘೋಷಿಸಿ ಜೈಲಿಗಟ್ಟಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಹೈಕೋರ್ಟ್ ಅವನನ್ನು ಬಿಡುಗಡೆಗೊಳಿಸಿತು. ಇನ್ನೂರೈವತ್ತಕ್ಕೂ ಹೆಚ್ಚು ಹುಡುಗಿಯರ ಲೈಂಗಿಕ ಶೋಷಣೆಯ ನೇತೃತ್ವ ವಹಿಸಿದ್ದ ಒಬ್ಬ ವ್ಯಕ್ತಿಯನ್ನು ಕೇವಲ ಆರು ವರ್ಷಗಳ ಜೈಲು ಶಿಕ್ಷೆಗಳ ನಂತರ ಬಿಡುಗಡೆ ಮಾಡಲಾಗುತ್ತೆ. ಹ್ಮ್. ಒಟ್ಟಾರೆಯಾಗಿ ಹೇಳುವುದಾದರೆ, ಹೆಚ್ಚಿನ ಅಪರಾಧಿಗಳು ತಮ್ಮ ಶಿಕ್ಷೆಯನ್ನು ಮುಗಿಸಿ ಜೈಲಿನಿಂದ ಹೊರಗಿದ್ದಾರೆ ಅಥವಾ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಆದರೆ ಹಗರಣಕ್ಕೊಳಗಾದ ನೂರಕ್ಕೂ ಹೆಚ್ಚು ಯುವತಿಯರಿಗೆ ನ್ಯಾಯ ಸಿಗಲಿಲ್ಲ. ಯಾಕಂದರೆ ಈ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಸುಖಾಸುಮ್ಮನೆ ಎಳೆಯುತ್ತಾ ಇದ್ದರು. ಮೂವತ್ತು ವರ್ಷಗಳ ನಂತರವೂ ಅಪರಾಧಕ್ಕೊಳಗಾದ, ಅಂದರೆ ಆ ಸಮಯದಲ್ಲಿ ಬದುಕಿದ್ದವರನ್ನು ನ್ಯಾಯಾಲಯಕ್ಕೆ ಕರೆಸಿ ಅವರಿಗೆ ನ್ಯಾಯ ಕೊಡುವ ಬದಲು ಅವರಿಗಾದ ಆಘಾತವನ್ನು ನಿವಾರಿಸಲು ಪ್ರಯತ್ನಿಸಲಾಗುತ್ತೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ ಮೂರು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ಒಬ್ಬ ವಿಕ್ಟಿಮ್, ಮೂವತ್ತು ವರ್ಷಗಳ ಬಳಿಕ ನಾನು ಅಜ್ಜಿಯಾಗಿದ್ದೇನೆ, ನಾನು ಒಂಟಿಯಾಗಿರಲು ಬಯಸುತ್ತೇನೆ, ನನ್ನನ್ನೇಕೆ ಪದೇ ಪದೇ ನ್ಯಾಯಾಲಯಕ್ಕೆ ಕರೆಸಲಾಗುತ್ತದೆ ಎಂದು ವಕೀಲರ ಬಳಿ ಕೋಪದಿಂದ ಕೇಳುತ್ತಾ ತನ್ನ ಆಳವಾದ ನೋವನ್ನು ವ್ಯಕ್ತಪಡಿಸುತ್ತಾರೆ. ಜುಲೈ ಹದಿನಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು the Black Chapter of Ajmer ಎಂಬ ಒಂದು ಸಾಕ್ಷ್ಯ ಚಿತ್ರವನ್ನು ಯೂಟ್ಯೂಬ್ನಲ್ಲಿ ಪ್ರಸಾರಗೊಳಿಸಲಾಗುತ್ತೆ. ಆದರೆ ಮರುದಿನವೇ ಅದನ್ನು ರಿಮೂವ್ ಮಾಡಲಾಗುತ್ತೆ, ಯೂಟ್ಯೂಬ್ನಿಂದ ತೆಗೆದುಹಾಕಲಾಗುತ್ತೆ. ಇದಾದ ಬಳಿಕ ಈ ಪ್ರತಿಭಟನೆಗಳ, ಈ ವಿವಾದಗಳ ಹೊರತಾಗಿಯೂ ಜುಲೈ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಜ್ಮೀರ್ ನೈಂಟಿ ಟೂ ಎಂಬ ಒಂದು ಚಲನಚಿತ್ರ ಕೂಡ ಬಿಡುಗಡೆ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹುಡುಗಿಯರನ್ನು ಬಲೆಗೆ ಬೀಳಿಸಲು, ಬ್ಲ್ಯಾಕ್ ಮೇಲ್ ಮಾಡಲು ಈ ತರ ಫೋಟೋ ವಿಡಿಯೋಸ್ಗಳನ್ನು ಬಳಸಿದ್ದರೆ, ಇಂದು ಸ್ಮಾರ್ಟ್ಫೋನ್ ಯುಗದಲ್ಲಿ, ಅಂದರೆ ಡಿಜಿಟಲ್ ಯುಗದಲ್ಲಿ ಇಂತಹ ಅಪರಾಧಗಳು ಎಷ್ಟು ತೀವ್ರವಾಗಿರುತ್ತಿತ್ತು ಎಂದು ನಮಗೆ ಊಹಿಸಬಹುದು. ಆ ಸಮಯದಲ್ಲಿ ಕೆಲ ಜನರು ವಿಕ್ಟಿಮ್ಸ್ಗಳ ಬಗ್ಗೆ ಸಹಾನುಭೂತಿ ಹೊಂದುವ ಅಥವಾ ಅಪರಾಧಿಗಳಿಗೆ ಕಠಿಣ ಶಿಕ್ಷೆಗಳನ್ನು ಖಚಿತಪಡಿಸಿಕೊಳ್ಳಲು ರಾಷ್ಟ್ರೀಯ ಆಂದೋಲನವನ್ನು ಪ್ರಾರಂಭಿಸುವ ಬದಲು ಅಪರಾಧಕ್ಕೊಳಗಾದ ಹುಡುಗಿಯರಲ್ಲಿ ಯಾರನ್ನು ಕೂಡ ತಮ್ಮ ಕುಟುಂಬಗಳಿಗೆ ಮದುವೆಯಾಗದಂತೆ ನೋಡಿಕೊಳ್ಳುವ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದರು. ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಆ ಹುಡುಗಿಯರ ಮೇಲೆ ಭಾರತೀಯ ಸಮಾಜವು ಎಷ್ಟು ದಮನಕಾರಿಯಾಗಿತ್ತು ಎಂಬುದಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಈ ಪ್ರಕರಣದ ಒಂದು ಸ್ವರೂಪದಿಂದಾಗಿ ಅಜ್ಮೀರ್ನಲ್ಲಿ ಯಾರು ಕೂಡ ಈ ಬಗ್ಗೆ ಮಾತನಾಡಲು ಬಯಸುತ್ತಾ ಇರಲಿಲ್ಲ. ಇದೊಂದು ಭಾರತದ ಇತಿಹಾಸದ ಮೇಲಿರುವ ಒಂದು ಕಪ್ಪು ಕಲೆ ಅಂತಾನೆ ಹೇಳ್ಬೋದು. ಸತ್ಯವನ್ನು ಮಾತನಾಡಲು ಅಥವಾ ಅಪರಾಧಕ್ಕೊಳಗಾದವರನ್ನು ಬೆಂಬಲಿಸಲು ಹೆದರುವ ಈ ಸಮಾಜದಲ್ಲಿ ಒಂದು ಹುಡುಗಿ ಅಥವಾ ಹುಡುಗಿಯ ಹೆತ್ತವರ ಅಸಹಾಯಕತೆಯನ್ನು ನೀವೊಮ್ಮೆ ಕಲ್ಪಿಸಿಕೊಳ್ಳಿ. ಒಂದು ಸಮುದಾಯದ ಕೆಲ ಜಂತುಗಳು ಮಾಡುವ ತಪ್ಪಿನಿಂದಾಗಿ ಇಡೀ ಸಮುದಾಯವೇ ತಲೆ ತಗ್ಗಿಸುವಂತಾಗುತ್ತದೆ. ಈ ಪ್ರಕರಣವು ಅಜ್ಮೀರ್ನಲ್ಲಿ ನಡೆದಿದ್ದರಿಂದ, ಅದು ಒಂದು ಸಮುದಾಯದ ಪವಿತ್ರ ಸ್ಥಳ ಎಂಬ ಕಾರಣಕ್ಕೆ ಅಜ್ಮೀರ್ನ ಬದಲು ಅಕ್ಕಪಕ್ಕ ಇರುವ ಬೇರೆ ಪಟ್ಟಣಗಳ ಹೆಸರನ್ನು ನಾನಿಲ್ಲಿ ಹೇಳಬಯಸುವುದಿಲ್ಲ. ಅಜ್ಮೀರ್ನಲ್ಲಿ ನಡೆದಿದ್ದರಿಂದ ಅಜ್ಮೀರ್ ಅಂತಾನೆ ಹೇಳಬೇಕಾಗುತ್ತೆ. ಅಜ್ಮೀರ್ನಲ್ಲಿ ನಡೆದ ಪ್ರಕರಣದ ಬಗ್ಗೆ ನಿಮಗೆ ಇವಾಗ ಒಂದು ಖಚಿತ ಮಾಹಿತಿ ಸಿಕ್ಕಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಣ್ಣ ಸಪೋರ್ಟ್ ಕೂಡ ನನ್ನ ಬೇರೆ ಒಂದು ವಿಡಿಯೋಗೆ ಮೋಟಿವೇಶನ್ ಆಗಿರುತ್ತೆ. So till then, Shaki Talki signing out. Bye.